ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಿಲ್ಕ್ ಫಾರಂ ಗೇಟ್ನಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದವರೆಗೆ ಗ್ರಾಮ ಪಂಚಾಯಿತಿ ಅನುದಾನ ಹಾಗೂ ದಾನಿಗಳ ಸಹಯೋಗದಲ್ಲಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಬಿದರಗುಪ್ಪೆ ಬಿ ರಾಜೇಶ್ ಮತ್ತು ಬಿಆರ್ ಮೂರ್ತಿರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಕಳೆದ 20 ವರ್ಷಗಳಿಂದ ಸಿಲ್ಕ್ ಫಾರಂ ಗ್ರಾಮಕ್ಕೆ ಹೋಗುವ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಸಾರ್ವಜನಿಕರು ಪ್ರತಿನಿತ್ಯ ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದು ಮನಗೊಂಡು ಈ ಕಾಮಗಾರಿಯನ್ನು ಗ್ರಾಮ ಪಂಚಾಯಿತಿ ಅನುದಾನ ಹಾಗೂ ಮಾಜಿ ಸಚಿವರಾದ ಕೃಷ್ಣಯ್ಯ ಶೆಟ್ಟಿರವರು ಮತ್ತು ದಾನಿಗಳ ಸಹಕಾರದಲ್ಲಿ ಈ ರಸ್ತೆಯನ್ನು ಡಾಂಬರೀಕರಣ ಮಾಡಲು ಮುಂದಾಗಿದ್ದೇವೆ ಎಂದರು. ಇನ್ನು ಚುನಾವಣಾ ಸಂದರ್ಭದಲ್ಲಿ ಈ ಭಾಗದ ಜನರಿಗೆ ನೀಡಿದ ಭರವಸೆಯ ಪೈಕಿ ಶೇಕಡ 90ರಷ್ಟು ಭರವಸೆಗಳನ್ನು ಪೂರೈಸುವ ತೃಪ್ತಿ ನಮಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಸಿಲ್ಕ್ ಫಾರಂನಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ರೂಪಿಸುತ್ತೇವೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಕೃಷ್ಣಯ್ಯ ಶೆಟ್ಟಿರವರು,
ಬಮೂಲ್ ಮಾಜಿ ಅಧ್ಯಕ್ಷರಾದ ಬಿಜೆ ಆಂಜಿನಪ್ಪ,
ಬಿದರಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಅನುಪಮಾ ನಾರಾಯಣ್, ಉಪಾಧ್ಯಕ್ಷರಾದ ಶ್ರೀಮತಿ ಸರಸ್ವತಮ್ಮ ಶ್ರೀನಿವಾಸ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರಾದ ಸಂತೋಷ್, ಪವನ್, ವಿಶ್ವನಾಥ್, ಮುರಳಿ, ಯಲ್ಲಪ್ಪ, ಕೃಷ್ಣಪ್ಪ ಮತ್ತು ಸಿಲ್ಕ್ ಫಾರಂ ನಿವಾಸಿಗಳು ಹಾಗೂ ಬಡಾವಣೆಗಳ ನಿವಾಸಿಗಳು ಭಾಗವಹಿಸಿದರು.
ಈ ದಿನ ಸಿಲ್ಕ್ ಫಾರಂ ಅಂಬೇಡ್ಕರ್ ಭವನದಿಂದ ಸರ್ಜಾಪುರ ಅತ್ತಿಬೆಲೆ ಮುಖ್ಯ ರಸ್ತೆವರೆಗೂ ಏನು CC ರಸ್ತೆಯನ್ನು ಮಾಡ್ತಾ ಇದ್ದೀವಿ ಗ್ರಾಮ ಪಂಚಾಯಿತಿ ವತಿಯಿಂದ ಹಾಗೂ ಕೃಷ್ಣಯ್ಯ ಶೆಟ್ಟಿಯವರಾಗಿರ್ಬೋದು, ಇತರರು ಇನ್ನೂ ಸಹ ಹಲವರು ನಮಗೆ ಇಲ್ಲೇನು ದಾನಿಗಳು ಸಹಾಯ ಮಾಡಿದ್ದಾರೆ. ಅವ್ರನ್ನೆಲ್ಲ ಈ ಶುಭ ಸಂದರ್ಭದಲ್ಲಿ ಅವ್ರನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ ಅಂತ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಏನು ರಸ್ತೆ ಮಾಡ್ಬೇಕು ಅಂದ್ಕೊಂಡಿದ್ವಿ ಸಿಲ್ಕ್ ಫಾರಂ ರಸ್ತೆನ ಉತ್ತಮ ರೀತಿ ಯಾವುದೇ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಾವುದೇ ರಸ್ತೆ ಈ ಮಟ್ಟದಲ್ಲಿ ಮಾಡಿಲ್ಲ.
ಒಳ್ಳೆ ಗುಣ.
ಪತ್ರಕರ್ತರು ಇದ್ದಾರೆ, ಅವರು ನೋಡಿದ್ದಾರೆ. ಒಳ್ಳೆ ಗುಣಮಟ್ಟದ ರೋಡ್ ರಸ್ತೆ ಮಾಡಬೇಕು, ಈ ರಸ್ತೆ ಒಂದು 20ರಿಂದ 25 ವರ್ಷ ಇರಬೇಕು ಅಂತ ಏನು ಅಂದ್ಕೊಂಡಿದ್ವಿ, ಆ ರೀತಿ ಇರ್ತೈತೆ. ಈ ಶುಭ ಸಂದರ್ಭದಲ್ಲಿ ದಾನಿಗಳಿಗೆ ಮುಖ್ಯವಾಗಿ ನಾವು ಧನ್ಯವಾದಗಳನ್ನು.
ತುಂಬಾ ವರ್ಷಗಳಿಂದ ಪೆಂಡಿಂಗ್ ಇತ್ತು ಸರ್, ಈಗ ಕೊಟ್ಟ ಮಾತಂತ ನಡ್ಕೊಂಡಿದ್ರ ಏನ್ ಹೇಳಕ್ ಬರುತ್ತೆ?
ಇದು ನಮ್ಮ ಜವಾಬ್ದಾರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ.
ಏನು ಈ ರಸ್ತೆ ನಾವು ಪಂಚಾಯತಿ ಚುನಾವಣೆಯಲ್ಲಿ ನಿಂತಾಗ ಈ ರಸ್ತೆ ಸರಿ ಇರಲಿಲ್ಲ, ರಸ್ತೆ ಮಾಡ್ತೀವಿ, ನೀರಿನ ಸೌಕರ್ಯ, ಚರಂಡಿ, ಲೈಟುಗಳು. ಅದೇ ರೀತಿ ಈ ಗ್ರಾಮದಲ್ಲಿ ಇಡೀ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೋಲಾರ್ ಲೈಟ್ ಇಲ್ಲ. ನಮ್ಮ ಗ್ರಾಮದಲ್ಲಿ ಸಿಲ್ಕ್ ಫಾರಂ ಗ್ರಾಮದಲ್ಲಿ ಸೋಲಾರ್ ಲೈಟ್ಗಳನ್ನು ಅಳವಡಿಸಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವಕಾಶ ಸಿಕ್ಕರೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲ ಅಳವಡಿಸ್ಬೇಕು ಅನ್ನೋ ಆಸೆ ಇದೆ. ಅನ್ನೋ ಜನ ಏನು ಆಶೀರ್ವಾದ ಮಾಡ್ತಾರೋ ನೋಡೋಣ ಮುಂದಿನ ದಿನಗಳಲ್ಲಿ.
90% ನೆರವೇರಿದೆ. ಇನ್ನು ಇಲ್ಲಿ EGD ಮಾಡಬೇಕು, ಒಂದು ನಮ್ಗೆ ಆಸೆ ಇದೆ, ಇದು ಇಲ್ಲಿ EGD ಇದೆ. ಮತ್ತು ಬಿದರಗುಪ್ಪೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸೋಲಾರ್ ಲೈಟ್ ಯಾವ ಊರಲ್ಲಿ ಇಲ್ಲ. ನಮ್ಮ ಶಿಲ್ಪಾರಾಮ್ ಗ್ರಾಮದಲ್ಲಿ ಈ ಸೋಲಾರ್ ಹಾಕಿದ್ದೀವಿ. ಮತ್ತು ಇಲ್ಲಿ ಸುಮಾರು ಒಂದು 20-30 ವರ್ಷದಿಂದ ರೋಡೆಲ್ಲ ಕಿತ್ತೋಗ್ಬಿಟ್ಟಿತ್ತು. ನಮಗೆ ಸರ್ಕಾರದಿಂದ ಯಾವುದೇ ಅನುದಾನಗಳು ಬಂದಿಲ್ಲ. ಅದಕ್ಕೋಸ್ಕರ ಪಂಚಾಯತಿಯಿಂದ ಮೊನ್ನೆ ಮೀಟಿಂಗಲ್ಲಿ ನಾವು ಸುಮಾರು 1.5 ಕೋಟಿ ರೂಪಾಯಿ ಗಂಟೆ ಖರ್ಚಾಗ್ತಾ ಇದೆ. ಅದನ್ನು ನಮ್ಗೆ ಯಾವುದೇ ಫಂಡ್ಸ್ ಬಂದಿಲ್ಲ ಅಂದ್ಬಿಟ್ಟು ಹೇಳಿದಾಗ 25 ಜನ ಮೆಂಬರ್ಗಳು ಸೇರಿ 25 ಲಕ್ಷ ರೂಪಾಯಿಗಳ ಅನುದಾನ ಕೊಟ್ಟಿದ್ದಾರೆ. ಮಿಕ್ಕಿದ ಉಳಿಕೆ ನಮ್ಮ ಟೆಲಿಕಾಂ ಲೇಔಟ್ ಕೃಷ್ಣ ಶೆಟ್ಟಿ ಅವರು, ಇವರು ಕಾನ್ಫಿಡೆಂಟ್ ಗ್ರೂಪು ರಾಯ್ ಅವರು, ಸೆಲೆಬ್ರಿಟಿ ವಿಲಾಸ್ ಅವರು ಮನೆ ಮನೆಗೂ 10,000 ರೂಪಾಯಿಗಳ ಕಲೆಕ್ಷನ್ ಮಾಡಿ 44.5 ಲಕ್ಷ ರೂಪಾಯಿ ಅವರು ಕಾಂಕ್ರೀಟ್ ರಸ್ತೆ ಹಾಕಿದ್ದಾರೆ. ಅಲ್ಲಿ ನಮಗೆ ಕಾನ್ಫಿಡೆಂಟ್ ಗ್ರೂಪ್ ಅವರು ಹಾಕಿದ್ದಾರೆ. ಇನ್ನು ಮುಂದ್ಗಡೆ ವಿಲಾ ಅವ್ರು ಕೇಳ್ತಾ ಇದ್ದಾರೆ, ಅವರು ಹಾಕ್ಕೊಡ್ತೀವಿ ಅಂತ ಹೇಳಿದ್ರಿ. ಅಲ್ಲಿ BHL layout ಒಂದಿದೆ, ವಿಲಾಸ್ ಇದೆ, ಒಂದು ಅಪಾರ್ಟ್ಮೆಂಟ್ ಇದೆ, 4 ಆ ಡೆವಲಪ್ ಹತ್ರ ಮಾತಾಡಿ ಅಲ್ಲಿ 600 ಮೀಟರ್ಗಳು ಒಂದು ಸಾಲ್ಟೇಜ್ ಇದೆ, ಅಲ್ಲಿ ಅವ್ರ ಕೈ ಜೋಡಿಸಿ ಅದು ರೋಡ್ ಹಾಕಬೇಕು. ಇದಕ್ಕೆ ರಸ್ತೆಗೆ ನಮ್ಮ ಸೆಲೆಬ್ರಿಟಿ ವಿಲಾ ಅವರು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. ಮತ್ತು ಕಾನ್ಫಿಡೆಂಟ್ ಅಸೋಸಿಯೇಷನ್ ಅವರು ದುಡ್ಡು ಕೊಟ್ಟಿದ್ದಾರೆ. ಎಲ್ರಿಗೂ ಮೊದಲನೇದಾಗಿ ಈ ರಸ್ತೆಗೆ ಯಾರು ಸಹಕರಿಸಿದ್ದಾರೆ ಅವರೆಲ್ರಿಗೂ ಮೊದಲು ಧನ್ಯವಾದ ಅರ್ಪಿಸ್ತೇನೆ. ಮೊದಲು ನಾವು ಪಂಚಾಯಿತಿಯ 25 ಜನ ಮೆಂಬರ್ಗಳಿಗೂ ಮತ್ತು PDO ಸೆಕ್ರೆಟರಿವರೆಗೂ ಮತ್ತು ನಿನ್ನೆ ಇವರು ಬಂದಿದ್ರು ಈ ರೋಡ್ ನೋಡೋದಕ್ಕೆ. ನೋಡ್ಕೊಂಡು ಹೋದಾಗ ಅವ್ರಿಗೂ ಸಂತೋಷ ಆಯಿತು, ಚೆನ್ನಾಗಿ ಮಾಡಿರಿ, ಕ್ವಾಲಿಟಿ ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಇವರು ಇನ್ಸ್ಪೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ PDO ಜೊತೆಗೆ. ಮತ್ತು ಇಲ್ಲಿ ನಮ್ಮ 90% ಕೆಲಸಗಳೆಲ್ಲ ಮುಗಿಸಿದ್ದೀವಿ. ನಾನು ಮೂರ್ತಿ ಜೊತೆಗಿದ್ದು ಯಾವುದೇ ಕೆಲಸ ಆಗಲಿ ಎಲ್ಲರೂ ಊರೆಲ್ಲ ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿದ್ದೀವಿ.
ತೃಪ್ತಿ ಇದೆ ಸರ್? ತಮ್ಮ ಮಾಜಿ ಅಧ್ಯಕ್ಷರಾಗಿದ್ರಿ ಮತ್ತು ಸದಸ್ಯರಾಗಿದ್ರಿ, ತಮ್ಗೆ ಅಧಿಕಾರ ತೃಪ್ತಿ ಇದೆಯಾ ಕೆಲಸ ಮಾಡಿದಂಥದ್ದು ಅಂತ?
ಸರ್, ನಾವು ಅಧ್ಯಕ್ಷರಾಗಿದ್ದಾಗ ಇಡೀ ಸುಮಾರು ಜನ ಅಧ್ಯಕ್ಷರಾಗಿದ್ದಾರೆ, ಮೆಂಬರ್ಗಳಾಗಿದ್ದಾರೆ. 1 ಗುಂಟೆ ಜಮೀನು ಯಾರು ಪಂಚಾಯತ್ ಹೆಸರು ಮಾಡಿಲ್ಲ. ನಾನು 1 ಎಕರೆ 1 ಗುಂಟೆ ಇಲ್ಲೇ ಶಿಲ್ಪಾರಾಮ್ ಗ್ರಾಮದಲ್ಲಿ ಸರ್ಕಾರದಿಂದ ಮಂಜುನಾಥ್ ಸರ್ ಇದ್ದರು, ಅವ್ರ ಹತ್ರದಿಂದ ಆರ್ಡರ್ ಮಾಡಿಸಿದೆ. ಮತ್ತು ಅರೇಂದ್ರ ಗ್ರಾಮದಲ್ಲಿ 24 ಗುಂಟೆ, ಚಿಕ್ಕನಹಳ್ಳಿಯಲ್ಲಿ ಮತ್ತು ಜಿಗ್ಲಾದಲ್ಲಿ 50 ಅಡಿ 100 ಅಡಿ ಡೈರಿ ಕಟ್ಟೋದಕ್ಕೆ ಮಾಡಿಸಿದ್ದೀನಿ. ಮತ್ತು NGOs ಕಡೆಯಿಂದ ನಮ್ಮ ಚಿಕ್ಕಕೆರೆ ಗುಮ್ರಡಿ ಕೆರೆ ಅಭಿವೃದ್ಧಿ 1.5 ಕೋಟಿ ರೂಪಾಯಿ ಅಭಿವೃದ್ಧಿ ಮಾಡಿಸಿದ್ದೀನಿ. ಲೈಬ್ರರಿ ಮಾಡಿಸಿದ್ದೀವಿ. ಸುಮಾರು ವರ್ಷಗಳಿಂದ ಲೈಬ್ರರಿ ಇಲ್ಲ, ಲೈಬ್ರರಿ ಸಹ ಹೊಸದಾಗಿ ಮಾಡಿಸಿದ್ದೀವಿ. ಮತ್ತು ಪೋಸ್ಟು ಅಂಚೆ ಇಲಾಖೆ ಅದನ್ನು ಮಾಡಿಸಿದ್ದೀವಿ. ಎಲ್ಲ ನಮ್ಮ ಕೆಲಸಗಳು ಏನಿತ್ತು ಎಲ್ಲ ನಾವು ತೃಪ್ತಿ ನಮ್ಮ ಅಧ್ಯಕ್ಷರಾಗಿದ್ದಕ್ಕೆ. ಆವಾಗಿಂದ ಇವಾಗ ನಾವೇ ಎಲ್ಲ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ ಅಂತ ನಮಗಂತೂ.
ಸರ್, ಈಗ ಜೋಡಿಯಲ್ಲಿ ಸ್ಪರ್ಧೆ ಮಾಡ್ತೀವಿ ಸರ್, ಮತ್ತೆ ಮೂರ್ತಿ ಅವರು ಇಬ್ರು ಸ್ಪರ್ಧೆ ಮಾಡ್ತಾರೆ ಇದೆ.
ಕ್ಯಾಟಗಿರಿ ಬಂದರೆ ಖಂಡಿತವಾಗ್ಲೂ ಅವಕಾಶ ಇದ್ದರೆ ಖಂಡಿತವಾಗ್ಲೂ ಮಾಡ್ತೀವಿ. ಕ್ಯಾಟಗಿರಿ ಬರಬೇಕು, ಸರ್ಕಾರ ಇದೆ, ಸರ್ಕಾರದಲ್ಲಿ ಯಾವ ಕ್ಯಾಟಗಿರಿ ಹಾಕೊಂಡ್ಬರ್ತಾರೆ ಗೊತ್ತಿಲ್ಲ. ಹಾಕೊಂಬಂದರೆ ನಾವಿಬ್ಬರು ಪಕ್ಷ ಇಲ್ಲ, ನಾವಿಬ್ಬರದ್ದು ಒಂದೇ ಪಕ್ಷ, ನಾವು ನಿಂತ್ಕೋತೀವಿ.
ಫಸ್ಟು ನಾನು ರಾಜೇಶ್ ಅವರಿಗೆ, ಮೂರ್ತಿ ಅಣ್ಣ ಅವ್ರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ ಸೆಲೆಬ್ರಿಟಿ ನೇಚರ್ ಅಪ್ಡೇಟ್ಸ್ ವತಿಯಿಂದ, ರೆಸಿಡೆನ್ಸ್ ವತಿಯಿಂದ. ಯಾಕಂದರೆ ನಾವೊಂದು 10 ವರ್ಷದಿಂದ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ. ಎಷ್ಟೆಷ್ಟು ರಾಜಕಾರಣಿಗಳು ಬಂದರು, ಹೇಳಿದ್ರು, ಹೋದರು, ಅವ್ರ ಮಾತಲ್ಲಿ ಮಾತಾಡಿದ್ರು, ಇವರು ಕೆಲಸದಲ್ಲಿ ತೋರಿಸ್ತಾ ಇದ್ದಾರೆ. ಇಂಥವ್ರು ನಮಗೂ ಇರಬೇಕು, ಇಂಥವ್ರು ಕಂಟಿನ್ಯೂ ಇನ್ನು ಮುಂದಿನ ಜಯ ಆಗಲಿ, ಇಂಥ ಒಳ್ಳೆ ಒಳ್ಳೆ ಕೆಲಸಗಳು ಮಾಡಲಿ ಅಂತ ಭಾವಿಸ್ತಾ ಇದ್ದೀವಿ.
ನಾವು ಸಿಲ್ಕ್ ಫಾರಂ ಗ್ರಾಮದವರು. ನಮ್ಮ ಊರಿಗೆ ರಸ್ತೆ ಸುಮಾರು ಒಂದು 25 ವರ್ಷದಿಂದ ಊರಿಗೆ ರಸ್ತೆನೇ ಇರಲಿಲ್ಲ. ಈಗ ಪಂಚಾಯತಿ ಸಹಕಾರದಿಂದ ಪಂಚಾಯತಿಯವರು ಪ್ಲಸ್ ಬಿ ರಾಜೇಶು ಮತ್ತು ಬಿ.ಆರ್. ಮೂರ್ತಿ ನಮ್ಮದೇ ವಾರ್ಡ್ನ ಸದಸ್ಯರಾದ ಅವರಿಬ್ಬರಿಂದ ಮತ್ತು ಸುಮಾರು ಕೊಡುಗೆ ದಾನಿಗಳಿಂದ ಎಲ್ಲರೂ ಸೇರಿ ಸಹಕಾರ ಕೊಟ್ಟು ನಮ್ಮೂರು ರಸ್ತೆನ ಈ ಥರ ತುಂಬ ನೀಟಾಗಿ ಮಾಡಿಸ್ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ತುಂಬ ನಾನು ನಮ್ಮ ಸಿಲ್ಕ್ ಫಾರಂ ವತಿಯಿಂದ, ನಮ್ಮ ಗ್ರಾಮದ ವತಿಯಿಂದ ಎಲ್ಲರಿಗೂ ನಾನು ಆಭಾರಿಯಾಗಿರ್ತೀನಿ.
మాకందుకు లేపించేలా బిడ్డల పాపలు సంస్థానాలు గ్యారెంటీ అయిపోయింది. ఆ పని గీపు కట్టు నిలుచుకుంటారు పుణ్యాత్మలో. ఈ పని 30 ఏమనుకో నువ్వు ఎవరికి నోరు రాలే. బిడ్డల పాపలు చదివినరా, పెద్ద కానిరా, వృద్ధి కానిరా, బాగుండ్రా ఊరు అని చాలా అనుకూలం చేస్తారు స్వామి.
ಸುಮಾರು 15 ವರ್ಷದಿಂದ ಈ ರೋಡು ತುಂಬ ಹದಗೆಟ್ಟೋಗಿತ್ತು.
20 ఏళ్ళు.
ಇದು ಸುಮಾರು ಇದೊಂದು ಕನಸು ಗ್ರಾಮಸ್ಥರಿಗೆ, ರೋಡ್ ಆಗುತ್ತಾ ಇಲ್ವಾ ಆಗುತ್ತಾ ಇಲ್ವಾ ಅಂತ. ಮತ್ತೆ ಸೆಲೆಬ್ರಿಟಿ ನೇಚರ್ಸ್ ಅವರು ಪಾಪ ಇಲ್ಲದವರು ತುಂಬ ಕಷ್ಟಪಟ್ಟು ಪ್ರಯತ್ನ ಪಟ್ಟು ಬೇರೆ ಕಡೆ ಎಲ್ಲ ಹೋರಾಡಿ ರೋಡ್ ಬೇಕೇ ಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಗ್ರಾಮಸ್ಥರು ಅಷ್ಟೇ, ಈ ಗ್ರಾಮಸ್ಥರು ಮತ್ತು ಸೆಲೆಬ್ರಿಟಿಗಿಂತ ಹೆಚ್ಚಾಗಿ ರಾಜೇಶ್ ಅಣ್ಣನು ಮತ್ತು ಮೂರ್ತಿ ಅಣ್ಣವರು ತುಂಬ 5 ವರ್ಷದಿಂದ ಏನೋ ಒಂದು ಮಾಡಿ ಇದನ್ನ ಮುಗಿಸ್ಬೇಕು ಮುಗಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟರು. ಆದ್ರೂ ಅವರು ಆದಷ್ಟು ಪ್ರಯತ್ನ ಪಟ್ಟು ಈ ರೋಡ್ ಹಾಕ್ಸಿರೋದಕ್ಕೆ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಅವ್ರು ಮುಂಬರುವ ಇನ್ನು ಚುನಾವಣೆಯಲ್ಲಾಗಿರ್ಬೋದು, ಇಲ್ಲ ಬೇರೆ ಇನ್ನು ಯಾವುದೇ ಇದರಲ್ಲಾಗಿರ್ಬೋದು, ಅವರಿಬ್ಬರು ಇದೇ ಥರ ಇದ್ದು ಇದೇ ಥರ ಒಂದಾಗಿ ನಿಂತು ಇದೇ ಥರ ಅಭಿವೃದ್ಧಿ ಕೆಲಸಗಳು ಇನ್ನೂ ನಡೀಲಿ ಅಂತ ನಾನು ಅವರಿಬ್ಬರಿಗೂ ಹಾರೈಸ್ತಾ ಇದ್ದೀನಿ. ಇದು ಹಾಕಿರೋದ್ರಿಂದ ತುಂಬ ಸಂತೋಷ ಆಗ್ತಾ ಇದೆ ಎಲ್ಲ ಗ್ರಾಮಸ್ಥರಿಗೂ. ಒಳ್ಳೆ ಕೆಸರಲ್ಲಿ ಹೋದಂಗಿತ್ತು, ಹುಡುಗರೆಲ್ಲ ಶಾಲೆಗೆ ಹೋಗ್ಬೇಕಂದ್ರೆ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಆಗಿತ್ತು. ಇದಾಗಿರೋದ್ರಿಂದ ಒಂಥರ ಖುಷಿ, ಎಲ್ರಿಗೂ ಸಿಹಿನೇ ಹಂಚಬೇಕು ಅನ್ನೋ ಅಷ್ಟು ಖುಷಿಯಾಗಿದೆ. ಧನ್ಯವಾದ.
ಮೂರ್ತಿಯವರು, ರಾಜೇಶ್ ಅವರು ಇಬ್ಬರು ಮಾಜಿ ಬಿದರಗುಪ್ಪೆ ಪಂಚಾಯತಿ ಚೇರ್ಮನ್ಗಳು, ಮತ್ತು ನಮ್ಮ ಮುನ್ರಾಜು ನಮ್ಮ ಅಧ್ಯಕ್ಷರ ಜೊತೆಲಿದ್ದಾರೆ, ಕರ್ನಾಟಕ ಟೆಲಿಕಾಂ ಅಧ್ಯಕ್ಷರು. ಅವರ ಕೊಡುಗೆ ಇದರಲ್ಲಿ ಒಂದು ದೊಡ್ಡ ಭಾಗನೇ ಇದೆ. ಇನ್ನು ಕೆಲವು ಪ್ರಮುಖ ಡೆವಲಪರ್ಗಳು ಸೇರಿ ಏನು ಇವತ್ತು ಏನು ಕೆಲಸ ನಡೀತಿದೆ ಈ ರಸ್ತೆ ಎಲ್ಲರೂ ಸೇರಿ ಮಾಡ್ತಾ ಇರೋಂಥದ್ದು ಹೇಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬರ್ತಾ ಇದೆ. ಇದಾದಮೇಲೆ ಈ ಭಾಗದ ಎಲ್ಲ ಜನತೆಗೆ ಮತ್ತು ಈ ಗ್ರಾಮ ಪಂಚಾಯಿತಿಯ ಸಾಕಷ್ಟು ಜನ ಇಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ ಏನು ಕಷ್ಟ ಆಗ್ತಿತ್ತು, ಇನ್ನು ಮುಂದೆ ಚೆನ್ನಾಗಿರುತ್ತೆ, ಆನಂದವಾಗಿರುತ್ತೆ. ಒಳ್ಳೇದಾಗಲಿ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೂ ಒಳ್ಳೇದಾಗಲಿ, ಗ್ರಾಮಸ್ಥರಿಗೂ ಒಳ್ಳೇದಾಗಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಬಿದರಗುಪ್ಪೆ ಗ್ರಾಮ ಪಂಚಾಯತಿ ಸೇರಿದಂಥ ಸಿಲ್ಪಾರಮ್ಮ ರಸ್ತೆ ತುಂಬ ದಿನಗಳಿಂದ ಹದಗೆಟ್ಟಿತ್ತು. ಇವತ್ತು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಇಬ್ಬರು ಸೇರಿ, ಅದ್ರ ಜೊತೆಗೆ ಕೆಲವು ಡೆವಲಪರ್ಸ್ಗಳು, ಕೃಷ್ಣ ಶೆಟ್ಟಿ ಇರ್ಬೋದು, ಕೆಲವು ಡೆವಲಪರ್ಸ್ ಮತ್ತು ರಾಯ್ ಇರ್ಬೋದು, 1.25 ಕೋಟಿ 1.5 ಕೋಟಿಯಲ್ಲಿ ಸೆಲೆಬ್ರೇಟ್ರಿ, ಈ ಥರ ಎಲ್ಲ ಸಹಯೋಗದಿಂದ ಇವತ್ತು 1.5 ಕೋಟಿಗಿಂತ ಹೆಚ್ಚು ಅಧಿಕ ಮೊತ್ತದಲ್ಲಿ ಇವತ್ತು ಒಂದು ಸಿಮೆಂಟ್ ಕಾಂಕ್ರೀಟನ್ನು ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಇದೊಂದು ಸಂತೋಷ ವಿಷಯ. ಯಾಕಂದರೆ ಸರ್ಕಾರದ ಕೆಲಸವನ್ನು ಇವರು ಸ್ವಂತ ಕೆಲಸ ಅಂತ ಹೇಳ್ಕೊಂಡು ಇವತ್ತು ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಡೆವಲಪರ್ಗಳು ಈ ಭಾಗದ ಶಿಲ್ಪಾರಾಮ್ಗೆ ಮತ್ತು ಕಲ್ಲಳ್ಳಿ ಮತ್ತು ಇಲ್ಲಿ ಇರೋ ಅಪಾರ್ಟ್ಮೆಂಟ್ಗಳೆಲ್ಲರಿಗೂ ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿತ್ತು. ರಸ್ತೆ ಹದಗೆಟ್ಟಿತ್ತು. ಟೂ ವೀಲರ್ ಕೂಡ ಸಹ ಓಡಾಡೋಕ್ಕೆ ತೊಂದರೆ ಇತ್ತು. ಶಾಲಾ ಮಕ್ಕಳು ಕಾಲೇಜು ಸ್ಕೂಲ್ಗೆ ಹೋಗೋದು ಕೂಡ ಬಹಳ ತೊಂದರೆ ಇತ್ತು. ಇವತ್ತು ಆ ತೊಂದರೆಯನ್ನು ಇವರು ನೀಗಿಸಿದ್ದಾರೆ. ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲ ಡೆವಲಪರ್ಸ್ಗೂ ಹಾಗೂ ನಮ್ಮ ಈ ಭಾಗದ ಇಬ್ಬರು ಸದಸ್ಯರು ಮೂರ್ತಿ ಮತ್ತು ರಾಜೇಶ್ ಅವರಿಗೂ ಪಂಚಾಯತಿ ಎಲ್ಲ ಸದಸ್ಯರ ಸಹಕಾರದಿಂದ ಇವತ್ತು ಪಂಚಾಯತಿ ಅಮೌಂಟನ್ನು ಸಹ 25 ಲಕ್ಷವನ್ನು ಇಲ್ಲಿ ತೆಗೆದುಕೊಂಡಿದ್ದಾರೆ, ಹಾಕಿದ್ದಾರೆ. ಇದನ್ನು ನಮ್ಮ ಮಾನ್ಯ ಕಾಂಟ್ರಾಕ್ಟ್ರು ರಮೇಶ್ ಅವರು ಬಹಳ ನ್ಯಾಯಸಮ್ಮತವಾಗಿ, ಯಾಕಂದರೆ ಕಾಂಟ್ರಾಕ್ಟ್ರು ಬೇರೆ ಕೆಲಸ M30ಯನ್ನು ಹೆಚ್ಚು ಕಡಿಮೆ 5 ಇಂಚು 6 ಇಂಚನ್ನು ಹಾಕ್ತಾ ಇದ್ದಾರೆ. ಬೇರೆ ಕಡೆ ಸಿಮೆಂಟ್ ಕಾಂಕ್ರೀಟ್ 4 ಇಂಚು ಹಾಕ್ತಾರೆ, ಇಲ್ಲಿ ಜಾಸ್ತಿ ಹೆಚ್ಚು 6 ಇಂಚನ್ನು ಹಾಕ್ತಾ ಇದ್ದಾರೆ. ಯಾಕಂದರೆ ತುಂಬ ಗಾಡಿಗಳು ಇಲ್ಲಿ ಓಡಾಡ್ತಾ ಇರುತ್ತೆ. ಅದರಿಂದ ಒಂದು ಹೆಚ್ಚು ಕಡಿಮೆ ನನ್ನ ಅಂದಾಜು ಒಂದು 20 ವರ್ಷ ಈ ಒಂದು ಯಾವುದೇ ರಸ್ತೆ ಯಾವುದೇ ಗಾಡಿಗಳು ಓಡಾಡ್ತಾನೋ ಹದಗೆಟ್ಟೋದಿಲ್ಲ ಅನಿಸುತ್ತೆ. ಈ ಮೂಲಕ ಹೊಸ್ತಾ ಮತ್ತೊಮ್ಮೆ ಪಂಚಾಯತಿಯ ಸದಸ್ಯರು, ಈ ಭಾಗದ ಸದಸ್ಯರಾದ ಮೂರ್ತಿ ಮತ್ತು ರಾಜೇಶ್ ಅವರು ಮತ್ತು ಕೃಷ್ಣ ಶೆಟ್ಟಿ, ರಾಯ್ ಇರ್ಬೋದು, ಡೆವಲಪರ್ಸ್ ಇರ್ಬೋದು.